ಹಲೋ ವೀಕ್ಷಕರೇ ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನೆಲ್ ಕನಸು ಕಿಚನ್ಸ್ಗೆ ಎಲ್ಲರಿಗೂ ಕೂಡ ಸ್ವಾಗತ ಇನ್ನೇನು ಗಣೇಶ ಚತುರ್ಥಿ ಬಂತು ಗಣೇಶನಿಗೆ ತುಂಬನೇ ಪ್ರಿಯವಾದಂತಹ ಕಡಲೆಕಾಳು ಉಸಲಿಯನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ಗಣೇಶನಿಗೆ ತುಂಬನೇ ಪ್ರಿಯ ಈ ಕಡಲೆಕಾಳು ಉಸ್ಲಿ ಜೊತೆಗೆ ನೀವು ಮಿಸ್ ಮಾಡ್ದೇನೆ ನಾವೇನು ಕಡಲೆ ಕಾಳನ್ನ ನೆನೆಸಿಟ್ಕೊಂಡಿರ್ತೀವಲ್ವಾ ಆ ಕಡಲೆ ಕಾಳನ್ನ ಇಪ್ಪತ್ತೊಂದು ಕಾಳುಗಳನ್ನ ನೀವು ನೆನೆಸಿರೋ ಕಾಳುಗಳನ್ನ ಕ್ಲೀನ್ ಆಗಿ ಸೂಜಿಯಲ್ಲಿ ಪೋಣಿಸಿ ಗಣೇಶನಿಗೆ ಹಾರವನ್ನ ಮಾಡಿ ಹಾಕೋದ್ರಿಂದ ನಿಮ್ಮ ಇಷ್ಟಾರ್ಥ ಸಿದ್ಧಿ ಆಗುತ್ತೆ ಫೋಟೋಗಾದ್ರೂ ಹಾಕ್ಬೋದು ಅಥವಾ ಗಣೇಶನ ವಿಗ್ರಹಕ್ಕಾದರೂ ಹಾಕ್ಬೋದು ಈ ರೀತಿ ಮಾಡಿ ನೀವು ಭಕ್ತಿಯಿಂದ ಗಣೇಶನ ಪೂಜಿಸಿ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥ ಸಿದ್ಧಿ ಆಗುತ್ತೆ ಹೇಗೆ ಕಡಲೆ ಉಸುಲಿಯನ್ನು ಮಾಡೋದು ಅಂತ ತೋರಿಸ್ತೀನಿ ಫಸ್ಟ್ ನಾನಿಲ್ಲಿ ಒಂದು ಬೌಲ್ ಕಡಲೆಕಾಳನ್ನು ಓವರ್ನೈಟ್ ನೆನೆಸಿಟ್ಕೊಂಡಿದ್ದೀನಿ ಅದನ್ನು ಒಂದು ಕುಕ್ಕರ್ಗೆ ಹಾಕಿ ನೀರನ್ನು ಹಾಕ್ಕೊಂಡು ಸ್ವಲ್ಪ ರುಚಿಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಸ್ವಲ್ಪ ಕಡಲೆ ಕಾಳಿಗೆ ಬೇಕಾದಷ್ಟು ಉಪ್ಪನ್ನು ಸೇರಿಸ್ಕೋಬೇಕು ಈಗಲೇ ಸೇರಿಸ್ಕೊಂಡು ಎರಡರಿಂದ ಮೂರು ವಿಷಲನ್ನ ಕೂಗಿಸ್ಕೋಬೇಕಾಗುತ್ತೆ ನೆಕ್ಸ್ಟ್ ಈಗ ಒಂದು ಕಡಾಗೆ ಒಂದು ಟೇಬಲ್ ಸ್ಪೂನಷ್ಟು ಆಯಿಲು ಸಾಸಿವೆ ನಂತರ ಇದಕ್ಕೆ ಸ್ವಲ್ಪ ನಾನು ಕಡಲೆಬೇಳೆಯನ್ನು ಯೂಸ್ ಮಾಡ್ತಾ ಇದ್ದೀನಿ ಇಲ್ಲಿ ಕಡಲೆಬೇಳೆ ಹಾಕಿದರೆ ಚೆನ್ನಾಗಿರುತ್ತೆ ಹಾಗಾಗಿ ಸ್ವಲ್ಪ ಕಡಲೆಬೇಳೆಯನ್ನು ಹಾಕ್ಕೊಂಡಿದ್ದೀನಿ ನಂತರ ಕರಿಬೇವು ಹಸಿರು ಮೆಣಸಿನ್ಕಾಯಿ ಒಂದು ಚಿಟಕಿಯಷ್ಟು ಅರಿಶಿನ ಪುಡಿ ಸ್ವಲ್ಪ ಉಪ್ಪು ಆ ಮಸಾಲೆಗೆ ಹಿಡಿಯೋಷ್ಟೇ ಒಗ್ಗರಣೆಗೆ ಹಿಡಿಯೋಷ್ಟೇ ಉಪ್ಪನ್ನು ಹಾಕೊಳ್ಳಿ ಕಡಲೆಕಾಳಿಗೆ ಆಲ್ರೆಡಿ ನಾವು ಉಪ್ಪು ಹಾಕಿದ್ದೀವಿ ಅದಕ್ಕೋಸ್ಕರ ಆ ಕಡಲೆ ಕಾಳು ಬೇಯಿಸಿಟ್ಕೊಂಡಿದ್ವಿ ಅಲ್ವಾ ಆ ಕಡಲೆಕಾಳನ್ನು ಹಾಕ್ಕೊಂಡು ಸ್ವಲ್ಪ ತೆಂಗಿನ ತುರಿ ಹಸಿ ತೆಂಗಿನ ತುರಿಯನ್ನು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಳ್ಳಿ ನಂತರ ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಲಾಸ್ಟಲ್ಲಿ ಆ್ಯಡ್ ಇದ್ದೀನಿ ಇವೆಲ್ಲವನ್ನು ಹಾಕ್ಕೊಂಡು ಕ್ಲೀನಾಗಿ ಫ್ರೈ ಮಾಡಿದರೆ ಗಣೇಶನಿಗೆ ಇಷ್ಟವಾದಂತಹ ಕಾಳು ಹಸಲಿ ರೆಡಿಯಾಗುತ್ತೆ ಆನೆಯನ್ನು ಇಲ್ಲಿ ಯೂಸ್ ಮಾಡೋ ಹಾಗಿಲ್ಲ ಒಗ್ಗರಣೆಗೆ ಬರೀ ನಾನು ಏನೇನು ಹಾಕ್ತೀಯಲ್ವ ಅಷ್ಟನ್ನು ಮಾತ್ರ ಹಾಕೊಳ್ಳಿ ಈರುಳ್ಳಿಯನ್ನು ಯೂಸ್ ಮಾಡೋದಕ್ಕೆ ಹೋಗಬೇಡಿ ನೈವೇದ್ಯಕ್ಕೆ ಇಡು ಅಂಥವ್ರು ನೋಡಿ ಸಿಂಪಲ್ಲಾಗಿ ಕಡಲೆಕಾಳು ಉಸ್ಲಿ ಹೇಗೆ ಮಾಡೋದು ಅಂತ ನೋಡಿದ್ವಿ ಅಲ್ವಾ ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಗಿದೆಯೋ ಪ್ಲೀಸ್ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಥ್ಯಾಂಕ್ ಯು ಫಾರ್ ವಾಚಿಂಗ್